Hi hello, welcome back to our new video. ಸಂಜೆ ಆಗಿದೆ, ಹೊರಗಡೆ ಹೋಗ್ತಾ ಇದೀವಿ. ಎಲ್ಲಿಗೆ ಅಂತ ಹೇಳ್ತೀವಿ, ಬನ್ನಿ.
Hi, good evening. ಎಲ್ಲೋ ಒಂದ್ ಕಡೆ ಕರ್ಕೊಂಡು ಹೋಗ್ತಾ ಇದೀವಿ, ಬನ್ನಿ ನೋಡೋಣ. ಹೆಂಗಿದೆ ನೋಡು.
ಹೆಂಗೈತ್ ನೋಡು ಅಂತಂದ್ರೆ ಎಲ್ಲ ಒಂದಷ್ಟು ಜನ ಅಲ್ಲಿ ಅಪಾರ್ಟ್ಮೆಂಟ್ ಅಲ್ಲಿ ಇದಾರೆ, ಇನ್ನೊಂದಷ್ಟು ಜನ ಎಲ್ಲ ನಮ್ ತರ ಹೊರಗಡೆ ಹೋಗ್ತಾವ್ರ ಅನ್ಸುತ್ತೆ.
ಈ ನೀರ್ ಯಾಕೆ ಹಿಂಗ್ ರೋಡಲ್ಲಿ ಬಿಟ್ಟವ್ರೆ? ಕಾವೇರಿ ನೀರ್ ಜಾಸ್ತಿ ಆಗೈತಾ?
ಕಾವೇರಿ ನೀರಲ್ಲ ಮೇಡಮ್, ಅದು ಮೋರಿ ನೀರು, ಕನ್ಫ್ಯೂಸ್ ಆಗ್ಬೇಡಿ.
ಹೌದಾ?
ಹಾ,
ಅಯ್ಯೋ, ನಾನ್ ಕಾವೇರಿ ನೀರ್ ಅನ್ಕೊಂಡ್ಬಿಟ್ನಲ್ಲ.
ಅಯ್ಯೋ ಕಾವೇರಿ ನೀರು ಹಂಗೆಲ್ಲ ಬಿಡೋ ಅಷ್ಟೆಲ್ಲ ಐತೆ ಪಾಪ ಇಲ್ಲಿ. ಪಾಪ ಜನಗಳಿಗೆ ಕುಡಿಯಕ್ಕೆ ನೀರಿಲ್ದೆ ಫಿಲ್ಟರ್ ಅಲ್ಲಿ ಐದೈದ್ ರೂಪಾಯಿ ಹಾಕಿ ಇರ್ಕೊಂಡ್ ಬರ್ತಾರೆ.
ಐದು ರೂಪಾಯಿ ಎಲ್ಲ ಮೇಡಮ್, ನಮ್ ಕಡೆ ಎಲ್ಲ ಹದಿನೈದು ರೂಪಾಯಿ ಬೇಗೂರಲ್ಲಿ. ಬೇಗೂರು ಒಂಥರ ಸಿಟಿ ಸೆಂಟರ್ ತರ, ಸಿಟಿ ಒಳಗಡೆ ಐದು ರೂಪಾಯಿ, ನಮ್ಮ ಮನೆ ಹತ್ರ ಹದಿನೈದು ರೂಪಾಯಿ ಫಿಲ್ಟರ್ ವಾಟರ್.
ಹಾ, ಏನ್ ಮಾಡೋದು
ಹ್ಮ್
ಮತ್ತೆ ಗೈಸ್, ನಾವ್ ಎಲ್ಲಿ ಹೋಗ್ತಾ ಇದೀವಿ ಗೊತ್ತಾ? ನಾವ್ ಹೋಗ್ತಾ ಇದೀವಿ ಕಡಲೆಕಾಯಿ ಪರ್ಸೆ.
ಕಡಲೆಕಾಯಿ ಪರ್ಸೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದು
ಕಡಲೆಕಾಯಿ ಕಡಲೆಕಾಯಿ ಪರ್ಸೆ ಬಸವನ ಗುಡಿಗೆ ಹೋಗ್ತಾ ಇದೀವಿ. ಯಾವ್ದೇ ಕಾರಣಕ್ಕೂ ಕಡಲೆಕಾಯಿ ತಗೊಳಲ್ಲ, ಸುಮ್ನೆ ತಿನ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಮಸ್ಕಾರ ಹಾಕೊಂಡು ಹಂಗೆ ಒಂದ್ ರೌಂಡ್ ಪರ್ಸೆನ ವಿಸಿಟ್ ಮಾಡ್ಕೊಂಡು ಬರ್ತೀವಿ.
ತಿನ್ಬಿಟ್ಟು ಬಂದ್ಬಿಡ್ಬೇಕು. ಕಡಲೆಕಾಯಿ ಪರ್ಸೆಗೆ ಹೋಗಿ ಅಟ್ಲೀಸ್ಟ್ ತಿಂದು ಚಿಪ್ಪಿನ ಅಲ್ಲೇ ಎಸ್ದು ಬರ್ಬೇಕು.
ಹೌದಾ?
ಚಿಪ್ಪಿನ ಎಸೆಯೋದು ಏನಕ್ಕೆ ಅಂದ್ರೆ ಬಸವ ಬಂದ್ ತಿನ್ಲಿ ಅಂತ.
ಪಾಪ ನಿಮ್ಮಂತವ್ರು ನೋಡಿ ಕಡ್ಲೆಕಾಯಿ ಎಲ್ಲ ನೀವು ತಿನ್ನೋದು, ಬಸವನ್ ಬರೀ ಚಿಪ್ಪೆ ಕೊಡೋದು.
ಅದೇ ಕಥೆಯಲ್ಲಿರೋದು.
ಕಥೆಯಲ್ಲಿರೋದ ಅದೆಲ್ಲ ಬೇಡ. ನೀವ್ ಯಾಕೆ ಕಡ್ಲೆಕಾಯಿನೂ ಕೊಡ್ಬೇಕು ಬಸವನ್ಗೆ ಪಾಪ? ಅದೇನ್ ಮಾಡಿತ್ತು?
ಬಸವ ಕಡಲೆಕಾಯಿ ತಿಂದ್ರೆ ಹೊಟ್ಟೆ ಊದ್ಕೊಳ್ಳುತ್ತೆ ಅಂತ ತಿನ್ನಲ್ಲ.
ಅಯ್ಯೋ ಊತ್ಕೊಳ್ಳಿ ಬಿಡಿ, ಜನಗಳು ಊತ್ಕೊಂತೈತಲ್ಲಿ ಬೇಜಾನು. ಕಡ್ಲೆಕಾಯಿ ತಿಂದು ತಿಂದು ಪಾಪ ಬಸವ ಏನ್ ಮಾಡಿತ್ತು, ಅದು ತಿನ್ಲಿ ಅಂತ. ಅದು ಹೊಟ್ಟೆ ಊದ್ಕೊಳ್ಳಲ್ಲ ಪಾಪ, ಹೊಟ್ಟೆ ಹಸ್ದಿರುತ್ತೆ. ಕಡ್ಲೆಕಾಯಿ ಕೊಡ್ತಾರೇನೋ ಕೊಡ್ತಾರೇನೋ ಅಂತ ನೋಡಿ ಎಲ್ಲ ಸಿಪ್ಪೆ ಬಿಸಾಕ್ಬಿಟ್ಟು ಹೋಗ್ಬಿಟ್ಟು ನಿಮ್ಮಂತವ್ರು ಬೇಜಾರ್ ಮಾಡ್ಕೊಂಡ್ ಕೂತಿರುತ್ತೆ.
ಏನಿಲ್ಲ, ಅದಕ್ಕೆ ಗೂಟ ಹೊಡೆದಿದ್ದಾರೆ ನೋಡಿದ್ಯಾ ಬಸವನ ಗುಡಿಯಲ್ಲಿ?
ಎಲ್ಲಿ?
ಬಸವ ಬೆಳಿಬಾರ್ದು ಅಂತ ಬೆನ್ಮೇಲೆ ಹೊಡೆದಿದ್ದಾರೆ.
ಹೌದಾ
ನನಗೆ ತೋರಿಸ್ತೀನಿ ತಡಿ, ನಿನಗೆ ಇನ್ನೂ ಅದ್ರ ಬಗ್ಗೆ ಕತೆ ಗೊತ್ತಿಲ್ಲ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ.
ಹೌದಾ?
ಏನೋ ಅಲ್ಪ ಸ್ವಲ್ಪ ತಿಳ್ಕೊಂಡಿದೀವಿ. ಬೆಂಗಳೂರಲ್ಲಿದ್ದು ಅಷ್ಟು ತಿಳ್ಕೊಂಡಿಲ್ಲ ಅಂದ್ರೆ ವ್ಯರ್ಥ.
ಹೌದಾ? ನೀವು ಬೆಂಗಳೂರವ್ರು ಅಲ್ವಲ್ಲ?
ಯಾವ ಊರಲ್ಲಿದ್ರೆ ಏನು, ನಾವಿರೋ ಊರ್ ಬಗ್ಗೆ ತಿಳ್ಕೊಳ್ಬೇಕಪ್ಪ.
ನೀವು ಇದು ಅಫ್ಘಾನಿಸ್ತಾನದವ್ರಲ್ವಾ?
ಏ, ನಾವ್ಯಾಕೆ ಆಫ್ಘಾನಿಸ್ತಾನ ಆಗೋಣ? ನಾವು ಒಕ್ಕಲಿಗರ ವಂಶದವರು.
ಹಂಗೆ. ಹಾ ನೋಡಿ ಎಲ್ಲಿ ಜಗಮಗ ಅಂತ ಇದೆ ಲೈಟ್ಸ್.
ಜನ ಇರ್ಲಿಲ್ಲ ಅಂದ್ರೆ ರೋಡಲ್ಲಂತೂ ಇರ್ತಾರೆ.
ಸುಬ್ಬ ಭಟ್ಟರ ಮಗಳೇ.
ಬಿಸಿ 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 ಈ ಟ್ರಾಫಿಕ್ ಅಲ್ಲಿ ನಾವು ಹೋಗೋಷ್ಟರಲ್ಲಿ ಅವ್ರದ್ದು ಆಯುಸ್ಸು.
ಮತ್ತೆ ಮೇಡಮ್, ಏನೇನ್ ತಿಂಡಿ ಕೊಡಿಸ್ತೀರಾ ಮೇಡಮ್?
ಏನ್ ಬೇಕು ಹೇಳಿ?
ಕಡಲೆಕಾಯಿ ಪರ್ಸಲ್ಲಿ ನನ್ಗೆ ಒಂದು
ಒಂದೆರಡು ಕಡಲೆ ಬೀಜ ಕೊಡಿಸ್ತೀವಿ.
ಆಟ ಸಾಮಾನ್ ಕೊಡಿಸ್ಬೇಕು ನೀವು.
ಗಿಲ್ಗೆ ಮುಗ್ದೋಯ್ತು.
ಆ?
ವಾವ್, ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಎಷ್ಟೊಂದು ಜನ ಇದ್ದಾರೆ ನೋಡ್ದಾ, ಹೆಂಗಿದ್ದಾರೆ ಜನ.
ಯಾರೂ ಗೊತ್ತಿಲ್ಲ ನಂಗೆ ಅದರಲ್ಲಿ.
ಇದರಲ್ಲಿ ಯಾರು ಗೊತ್ತಿರೋರು ಇರೋದಿಲ್ಲ, ಎಲ್ಲ ಗೊತ್ತಿಲ್ಲದವರೇ ಇರೋದು.
ಅದಕ್ಕೆ ನಾನು ಅವ್ರನ್ನ ಯಾರನ್ನೂ ನೋಡಲ್ಲ.
ಅವ್ರನ್ನೇನಕ್ಕೆ ನೋಡ್ತೀಯ? ಜಾತ್ರೆ ನೋಡು, ಜಾತ್ರೆ ನೋಡೋಕೆ ಬಂದಿರೋದು ನಾವು.
ನೋಡಿದ್ರು ಏನು ಕೊಡ್ಸಲ್ಲ, ನೀನು ಸುಮ್ಮನೆ ಕರ್ಕೊಂಡು ಹೋಯ್ತಾ ಇದೀಯ.
ನಿನಗೇನು ಕೊಡಿಸ್ಬೇಕು ಅಂತ ಗೊತ್ತು, ಅದನ್ನು ನಾನು ಕೊಡಿಸ್ತೀನಿ. ಸುಮ್ಮನೆ ಎಲ್ಲ ನೋಡು, ಇದನ್ನೆಲ್ಲ ಕಣ್ ತುಂಬ್ಕೊಬೇಕು. ನೋಡಿ ಇಲ್ಲಿ ಕೋಳಿ ಪಿಳ್ಳೆಗಳು ಬೇಕಾ? ಸಾಕೋತೀಯಾ?
ಬೇಡಪ್ಪ, ನಾನು ತಿನ್ನೋದಷ್ಟೇ.
ಹೌದಾ? ಅದು ತಿನ್ನಕ್ಕಲ್ಲ ಬಿಡು, ಅದು ನೋಡೋದು ಮುದ್ದು ಮುದ್ದಾಗಿದ್ದಾವೆ. ಮುಂದೆ ಹಂಗೆ ನೋಡ್ಕೊಂಡು ಬಾ. ವಾವ್, ಇಲ್ಲಿ ನೋಡಿ, ಇಲ್ಲಿ ಗೊಂಬೆಗಳು ಎಷ್ಟು ಚೆನ್ನಾಗಿದೆ. ನಿಂಗೆ ಯಾವ್ದನ ಗೊಂಬೆ ಬೇಕಾ?
ಬೇಡಪ್ಪ, ನಂಗೆ ಆ ಥರ ರೆಡಿಮೇಡೆಲ್ಲ ಲೈಕ್ ಆಗಲ್ಲ.
ನನಗೆ ಈ ಲಾಫಿಂಗ್ ಬುದ್ಧ ಇಷ್ಟ.
ಮಣ್ಣೊಂದು ಮಣ್ಣೊಂದು ಗೊಂಬೆ ಲೈಕ್ ಆಗಲ್ಲ ನನಗೆ, ಟೆಡಿ ಬೇರ್ಸ್ ಮಾತ್ರ.
ಲಾಫಿಂಗ್ ಬುದ್ಧ, ವಾವ್. ಇದೆಲ್ಲ ಒಂದು ಕಾಲದಲ್ಲಿ ಕಾಲೇಜ್ ಡೇಸಲ್ಲಿ ಹಾಕ್ಕೊಳ್ತಾ ಇದ್ವಿ, ಇವಾಗ ಹ್ಞೂ
ಇವ ಅವಾಗ ಅವಾಗಿನ ಕಾಲದಲ್ಲೆಲ್ಲ ಚಿಕ್ಕವ್ರು ಹಾಕೊಳ್ಳೋರು, ಇವಾಗೆಲ್ಲ ದೊಡ್ಡ ದೊಡ್ಡವರೇ ಜಾಸ್ತಿ.
ಫ್ಲವರೆಲ್ಲ ಚೆನ್ನಾಗಿದೆ.
ಪ್ಲಾಸ್ಟಿಕ್ದು
ವಾವ್, ಇದು ಚೆನ್ನಾಗಿದೆ. ಬಲೂನ್ಸು ಎಲ್ಲ ಚೆನ್ನಾಗಿದೆ, ಮಾಸ್ಕ್ ಅದೆಲ್ಲ. ಬೇಕಾ ಬಲೂನ್?
ಬಲೂನ್ ಫೋಟೋ ತಗೊಳಕ್ಕೆ ಕೊಡಬೇಕಾಗಿತ್ತು, ಬಟ್ ಕೊಡಲ್ಲ ಅವ್ರು ಕೇಳಿದ್ರೆ.
ಹಂಗ ಅಂಕಲ್ ನೋಡಿ ಈಗ ಹಾರಿಸ್ತಾರೆ ನೋಡ್ದ?
ನೋಡಿ ಮ್ಯಾಜಿಕ್ ಮಾಡ್ತಾಯಿದ್ದಾರೆ, Magic magic uncle.
ಅಂಕಲ್ ಹೆಂಗೆ ಹಾರಿಸಿದ್ರು? ಹ್ಞೂ, ಡೋರ್ಗೆ ಹಾಕ್ಕೊಳ್ಳೋದಕ್ಕೆ ತೋರಣಗಳು ಬೇಕಾ?
ಹ್ಞೂ ಹ್ಞೂ
ಹ್ಞೂ, ಬಾ ಆಂಟಿನ ಸೈಡ್ ಮಾಡ್ಕೊಂಡು ಮುಂದಕ್ಕೆ ನೋಡೋಣ ಲೈಟ್ಗಳು ಹೆಂಗೈತೆ.
ಅರೇಂಜ್ಮೆಂಟು ಸಖತ್ತಾಗಿ ಮಾಡಿದ್ದಾರೆ. ಬಟ್ ಲಾಸ್ಟ್ ಟೈಮು ಸ್ವಲ್ಪ ಜಾಸ್ತಿ ಜನ ನೂಕಾಡ್ಕೊಂಡು ಇದು ಮಾಡಿದರು. ಈ ಟೈಮ್ ಸ್ವಲ್ಪ ಲೈನ್ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ದೇವಸ್ಥಾನದ ಎಂಟ್ರೆನ್ಸು ಹೇಗಿದೆ ನೋಡಿ, ಲೈಟ್ಸು ಚೆನ್ನಾಗಿದೆ. ಸ್ವಲ್ಪ ಲಾಸ್ಟ್ ಟೈಮ್ಗಿನ್ನ ಬೆಟರ್ ಈ ಟೈಮು. ಅಷ್ಟು ಇದು ಇಲ್ಲ, ಜಾಸ್ತಿ ನೂಕಾಟ ಗೀಕಾಟ ಎಲ್ಲ ಏನಿಲ್ಲ.
ಬಸವಣ್ಣ ಬಸವಣ್ಣನ ನೋಡಿ, ಬಸವಣ್ಣನ ನೋಡಿ ನಮಸ್ಕಾರ ಮಾಡ್ಕೊಳ್ಳಿ.
ಇರಿ ಇರಿ ಇರಿ, ಇನ್ನು ಮುಂದೆ ಬರ್ತಾರೆ. ಬಟ್ ಇಲ್ಲೆಲ್ಲ ಏನು ಫೋನು ಯೂಸ್ ಮಾಡೋಂಗಿಲ್ಲ, ಆ ಥರ ಏನಿಲ್ಲ.
ಬಸವ
ಎಲ್ಲರೂ ವೀಡಿಯೋಸು ಫೋಟೋಸು ಎಲ್ಲ ಮಾಡ್ತಾಯಿದ್ದಾರೆ. ಅರೇಂಜ್ಮೆಂಟು ಅಲಂಕಾರಗಳೆಲ್ಲ ಸಕ್ಕತ್ತಾಗಿ ಮಾಡಿದ್ದಾರೆ
ಏನಕ್ಕೆ ಇದಕ್ಕೆ ಫೋಟೋ ಅವಕಾಶ ಕೊಟ್ಟಿರೋದಂದರೆ, ಆಭರಣ ಧರಿಸಿದ್ರೆ ದೇವ್ರುಗಳಿಗೆ ಕಳ್ತನ ಆಗೋ ಸಾಧ್ಯತೆ ಅಂತ ಫೋಟೋಗೆ ಬ್ಯಾನ್ ಇದು ಮಾಡಿರ್ತಾರೆ.
ನೋಡಿ.
ಬಸವನ್ಗೆ ಎಲ್ಲಿಂದ ಒಡವೆ ಹಾಕೋದು?
ಅದಕ್ಕೆ
ಪಾಪಚ್ಚಿ ಬಸವ ಕುತ್ಕೊಂಡಿರುತ್ತೆ, ಅದು ಏನು ಒಡವೆ ಹಾಕ್ಕೊಳ್ಳಲ್ಲ. ಅದಕ್ಕೆ ಯಾರು ಬೇಕಾದ್ರೂ ಫೋಟೋ ತಕ್ಕೊಳ್ಳಿ ಅಂತ.
ನೋಡಿ ಎಕ್ಸಿಬಿಷನ್ ಇದೆ. ಲಾಸ್ಟ್ ಟೈಮು ನಮ್ಮ ಮೇಡಮ್ಮು ಆಡಿದರು, ಈ ಟೈಮು ಇಲ್ಲ.
ಲಾಸ್ಟ್ ಟೈಮು ನನಗವರು ಲಲಿತಾ ಮೇಡಮ್ ಅವರು ಕಂಪ್ನಿ ಕೊಟ್ಟರು.
ಕಂಪ್ನಿ ಕೊಟ್ಟಿದ್ರು.
ಈ ಸಲ ನನ್ನ ಜೊತೆಲಿ ಯಾರೂ ಇರಲಿಲ್ಲ.
ನನಗಿದು ನೋಡಿದ್ರೇ ಭಯ, ಕೂತ್ಕೊಬಿಟ್ರೆ ನೀನು ಬಿದ್ದೇ ಹೋಯ್ತೀನಿ ಅಷ್ಟೇ.
ನಂಗೆ ಇಷ್ಟ ಈ ಥರ ಎಲ್ಲ ಆಡೋದಕ್ಕೆ,
ಆಮೇಲೆ
ಜೀ ಅಂತ ಸುತ್ತಕ್ಕೆ ಇಷ್ಟ ನನಗೆ.
ನೋಡು ಅಲ್ಲಿ ಸುತ್ತಾರೆ ಅವರು. ಈ ಮರಗಳ ಸಂದಿಲ್ಲ ಏನಾದ್ರು ರಪ್ಪೆ ಗಿಪ್ಪೆ ಕೊಂಬೆ ಗಿಂಬೆ ಮೇಲೆ ಆರಿ ಕುತ್ಕೊಂಡ್ಬಿಟ್ರೆ ಹಂಗೆ ಚಂಗಂತ ನೀನು ತಿರುಗ್ತಾ ತಿರುಗ್ತಾ
ಹಂಗೆ ಜಂಪ್ ಮಾಡಿಬಿಡೋದು ಕೆಳಗೆ ಡಮ್ ಅಂತ.
ತಿರುಗ್ತಾ ತಿರುಗ್ತಾ ಹಂಗೆ ಪಾಪ ನೀನು ಜಂಪ್ ಮಾಡಿ ಆಮೇಲೆ ಆ ಜಾಯಿಂಟ್ ವೀಲ್ ಮುರಿದೋಗಿ ಪಾಪ ಅವನಿಗೆ ಬೇರೆ ಖರ್ಚು.
ಹೆಂಗಿರುತ್ತೆ ಗೊತ್ತಾ ಅದೆಲ್ಲ.
ಇನ್ನು ನೆಕ್ಸ್ಟ್ ಜಾತ್ರೆಯಲ್ಲಿ ಏನಾಗುತ್ತಾನ ಅವನು?
ಏನೋ ಅದು ಅವನ ಪ್ರಾಬ್ಲಮ್, ಏನು ಮಾಡೋಕ್ಕಾಗತ್ತೆ.
ಆವಾಗ ಹಸಿ ಬೈಕೊಳ್ಳಲ್ಲ, ಯಾ ಇವಮ್ಮ ಚೆನ್ನಾಗಿತ್ತು ತಗೊಬಂದು ನನಗೆ ಕೂತ್ಕೊಂಡು ಮುರಿದಾಕ್ಬಿಡ್ತತ್ತಾಗ, ನನ್ನ ಹೊಟ್ಟೆ ಮೇಲೆ ಹೊಡೆದ್ಬಿಡ್ತತ್ತಾಗ ಅಂತ ಅನ್ಕೋತಾನೆ.
ಅವನ ಹೊಟ್ಟೆ ಮೇಲೆ ನಾವು ಹೊಡಿಯೋಕ್ಕಾಗಲ್ಲ, ನಾನು ಹೊಡೆದ್ರೆ ಬೇರೆ ಥರ ಆಯ್ತದೆ. ನೋಡಿಲ್ಲಿ ನಮ್ಮ ಸಂಸ್ಕೃತಿನ ಹೆಂಗೆ ಎತ್ತಿ ಹಿಡಿದಿದ್ದಾರೆ. ಕಡಲೆಕಾಯಿ ಪರ್ಸೆದು ಈಗಿನ ಈ ಸೊಗಡೇ ಇಲ್ಲ.
ಅಲ್ಲಿ ರೈತ ಹಸು ಇದು ಮಾಡ್ತಾ ಇರೋದು, ಇಲ್ಲಿ ಎಲ್ಲ ಜನಗಳು ಕಡಲೆಕಾಯಿ ವ್ಯಾಪಾರ ಮಾಡ್ತಾ ಇರೋದು ನೋಡಿ, ಸಖತ್ತಾಗಿದೆ. ಬಟ್ ಲಾಸ್ಟ್ ಟೈಮು ಅಷ್ಟು ಲುಕ್ ಇರಲಿಲ್ಲ, ಈ ಟೈಮೆಲ್ಲ ಫುಲ್ಲು ಪೇಂಟಿಂಗು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಏನಕ್ಕೆ ಅಂದರೆ ನಮ್ಮ ಜನ ಇವಾಗ ಈ ಥರ ಎಲ್ಲ ಕಡಲೆಕಾಯಿ ತಗೋತಾ ಇಲ್ವಲ್ಲ, ಅದಕ್ಕೋಸ್ಕರ ಹಳೆ ಕಾಲದಲ್ಲಿ ಈ ಥರ ಇತ್ತು ಅಂತ ನೋಡು, ಎಲ್ಲ ಸಂಸ್ಕೃತಿನೂ ತೋರಿಸ್ತಾರೆ.
ಹಾಂ ನೋಡಿ ಜನಸಾಗರ, ಮಕ್ಕಳುಗಳೆಲ್ಲ ಹೋಗಿ ತಗೊತಾ ಇದ್ದಾರೆ ಜಾತ್ರೆಯಲ್ಲಿ. ಆದರೆ ನಮ್ಮ ಮೇಡಮ್ಮರೇ ನಾನು ಕಡಲೆಕಾಯಿ ಕೊಡಿಸಿಲ್ಲಪ್ಪ.
ಚುರ್ಮುರಿ ಬೇಕಾ?
ಹ್ಞೂ ಬೇಕು.
ಅಲ್ಲಿ
ಅಲ್ಲೊಂದು ಕಡೆ ಕೇಳಿದ್ದಕ್ಕೆ ಒಬ್ರು ಆಂಟಿ ಐವತ್ತು ರೂಪಾಯಿ ಅಂದರು. ಅಲ್ಲಿಂದ ಬಂದು ಪಾಪ ಈ ಅಜ್ಜಿನ ಕೇಳಿದ್ರೆ ಮೂವತ್ತು ರೂಪಾಯಿ ಅಂದರು. ಅದಕ್ಕೆ ಸರಿ ಅಂತ ಅಜ್ಜಿ ಹತ್ರನೇ ವ್ಯಾಪಾರ ಮಾಡ್ತಾಯಿದ್ದೀವಿ ನೋಡಿ.
ಮೂವತ್ತು ರೂಪಾಯಿ ಐವತ್ತು ರೂಪಾಯಿ ಅಂತ ಅಲ್ಲ, ಪಾಪ ಅಜ್ಜಿಗೆ ಏಜ್ ಆಗಿದೆ, ಪಾಪ ಇವ್ರ ಹತ್ರ ಜನನೇ ಇರಲಿಲ್ಲ. ಅಲ್ಲಿ ತುಂಬ ಜನ ಇದ್ದರು, ಪಾಪ ಒಬ್ಬರೇ ಕುತ್ಕೊಂಡಿದ್ರು.
ಹೌದು. ಹ್ಞೂ
ಇವ್ರ ಹತ್ರ ಅರವತ್ತು ರೂಪಾಯಿ ಅಂದಿದ್ರು, ನಾನು ನಿಜವಾಗ್ಲೂ ತೊಗೊಳ್ತಾ ಇದ್ದೆ. ಆ ಏಜ್ ಆಗಿರೋವಾಗ ಅವ್ರಿಗೊಂದು ದುಡಿಮೆ ಒಂದು ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸಿದೆಯಲ್ಲ, ನಾವು ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ
ಹೌದು.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಪಾಪ.
ಅಜ್ಜಿ ನಂಗೆ ಫಸ್ಟೇ ಕೊಟ್ಟರು, ಅದು ಕ್ಯಾಮ್ರಾ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ ಟೇಸ್ಟ್ ಮಾಡೋದಕ್ಕೆ,
ಅದು ನೀನು ತಿನ್ನಬೇಕು ಅಂತ ಟೆಂಪ್ಟ್ ಆಗಿದ್ದಲ್ಲ.
ಅದಕ್ಕೇ ನೋಡಿದ್ದು.
ದೊಡ್ಡ ಗಣಪತಿ ದೇವಸ್ಥಾನ, ನಮಸ್ಕಾರ ಮಾಡ್ಕೊಳ್ಳಿ. ಗಣೇಶನ ಆಶೀರ್ವಾದ ಇದ್ದರೆ ಎಲ್ಲ ಒಳ್ಳೇದಾಗುತ್ತೆ. ಆಶೀರ್ವಾದ ತುಂಬ ಮುಖ್ಯ.
ನೋಡಿ ಮೇಯ್ನ್ ಇದೆ ಕಡಲೆಕಾಯಿ. ನಾವು ಜಾಸ್ತಿ ಕಡಲೆಕಾಯಿ ಹೋಗಿಲ್ಲ, ಅದಕ್ಕೆ
ವಾವ್, ಫುಡ್ ಶೀಟು
ಫುಡ್ ಸ್ಟ್ರೀಟಿಗೆ ಬಂದ್ಬಿಡು ಅಲ್ಲಿಂದ ಡೈರೆಕ್ಟು. ನೋಡಿ ಇದನ್ನು ಅದೊಂದು ಕೊಡ್ಸಿದ್ರು ನಮ್ಮ ಮೇಡಮು ಕೇಳಿದ್ದಕ್ಕೆ.
ಅದೇನು ಹೇಳು, ರುಮಾಲಿ ರೋಟಿ.
ರೋಟಿ ನನಗೆ ಇಲ್ಲಿ ಇಲ್ಲಿ ಬಂದಾಗೆಲ್ಲ ಅದು ನಾನು ರೋಟಿ ತಿಂತೀನಿ.
ನನಗೆ ಅದು ಒಬ್ಬಟ್ಟು ಹಾಕಿಸ್ಕೊತಾ ಇದ್ದೀನಿ.
ಇವತ್ತು ಆ ಒಬ್ಬಟ್ಟು ಇವ್ರಿಗೆ, ಈ ಕಡೆ ಇರೋ ಪಕ್ಕ ಇರೋ ಅಕ್ಕಿ ರೊಟ್ಟಿ ನಾನು ಟೇಸ್ಟ್ ಮಾಡಿದ್ದು.
ಫ್ರೆಂಡ್ಸ್, ನೀವು ಯಾವಾಗ ಬಸವನಗುಡಿಗೆ ಬಂದರೂ ವಿ ಫ್ರಮ್ ಫುಡ್ ಸ್ಟ್ರೀಟಿಗೆ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಫುಲ್ ಹಂಡ್ರೆಡ್ ಪರ್ಸೆಂಟ್ ವೆಜ್ಜು, ನಿಮ್ಗೇನು ಬೇಕಾದ್ರೂ ತಿನ್ಬೋದು, ಮಸ್ತ್ ಎಂಜಾಯ್ ಮಾಡ್ಬೋದು.
ಎಲ್ಲ ಪೈಪೋಟಿ ಮೇಲೆ ಕರಿತಾ ಇರ್ತಾರೆ, ಅವರೇ ಬೇಳೆ ಒಬ್ಬಟ್ಟು, ಅವರೇ ಬೇಳೆ ಒಬ್ಬಟ್ಟು, ನಿಪ್ಪಟ್ಟು.
ಒಂದು ಅಕ್ಕಿ ರೊಟ್ಟಿ ತೊಗೊಂಡ್ರು ಮೇಡಮ್ ಅವರು, ನಾವು ಒಂದು ಒಬ್ಬಟ್ಟು ತೊಗೊಂಡ್ವಿ.
ಹಾಂ, ನಂದು ಎರಡನೇದಿದು. ನಾನು ಫಸ್ಟು ರೂಮಲ್ಲಿ ರೋಟಿ ತಿಂದೆ, ಇವಾಗ ಅಕ್ಕಿ ರೊಟ್ಟಿ.
ನಾನು ಫಸ್ಟು ಸ್ವೀಟಿಂದ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಞೂ ನೋಡಿ ಹೆಂಗಿದ್ದಾರೆ ಜನ. ಆ ಜಾತ್ರೆಯಲ್ಲಿರೋ ಜನ ಎಲ್ಲ ಇಲ್ಲೇ ಬಂದ್ಬಿಟ್ಟವ್ರು ಅನಿಸುತ್ತೆ ಡೈರೆಕ್ಟು. ಹಂಗಂತ ಏನಿಲ್ಲ, ಇಲ್ಲಿ ಯಾವಾಗೂ ಹಿಂಗೆ ಇರ್ತಾರೆ ಬಿಡಿ ಜನ.
ಇವತ್ತು ಸ್ವಲ್ಪ ಕಮ್ಮಿ ಇದ್ದಾರೆ, ಇನ್ನೂ ಜಾಸ್ತಿ ಇರ್ತಾರೆ.
ಹಾಂ, ಆ್ಯಕ್ಚುಲಿ ಇಲ್ಲಿ ಏನಿಲ್ಲ, ಬರೀ ತಿನ್ನೋಕ್ಕೇನೆ ಬರೋದು ಇಲ್ಲಿ ಬರುತ್ತೆ.
ಇರೋದು ಫುಡ್ ಸ್ಟ್ರೀಟು ತಿನ್ನೋದಕ್ಕೋಸ್ಕರ. ಅಲ್ಲಿ ನಿಮ್ಮದು ರುಮಾಲಿ ರೊಟ್ಟಿ,
ಅದೇ ನೋಡಿ ನಮ್ಮದು ರೋಟಿ,
ಇದು ನಮ್ಮದು ಅವರೆಕಾಯಿ ಬಾತು.
ಅವರೆಕಾಯಿ ಬಾತು ತಿಂತಾಯಿದ್ದಾರೆ ನೋಡಿ.
ಇದು ನೋಡಿ,
ಇದು ಮೊಸರು ಕೊಡ್ಬಳೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಚಟ್ನಿ ಹಾಕೊಂಡು ತಿನ್ನಬೇಕು, ಚೆನ್ನಾಗಿರುತ್ತೆ. ಅಮ್ಮ ಚಟ್ನಿ ಬೇಡ ಅಂದ್ಬಿಟ್ರು.
ನನಗೆ ತೇವ ಆಗಬಾರ್ದು, ಏನೇನು ತೇವ ಆಗ್ಬಿಡುತ್ತೆ ಚಟ್ನಿ ಹಾಕ್ಬಿಟ್ರೆ ಅಂತ ಬೇಡ ಅಂದೆ.
ನೋಡಿ, ನಾನು ನನಗಂತ ಕುಡಿಸ್ಬಿಟ್ಟು ಅವ್ರು ಹಾಕೊಂಡು ಪಾಮ್ ಪಾಮ್ ಅಂತವ್ರೆ.
हे प्रभु, हे प्रभु, हे हरि राम कृष्ण जगन्नाथ प्रेमानंद।
ಓ,
ನೀವು ಬಂದರೆ ಮೊಸರು ಕೊಡ್ಬಳೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ಅವ್ರು ಅಂಥದ್ದೆಲ್ಲ ಟ್ರೈ ಮಾಡಿರ್ತಾರೆ ಬಿಡಿ.
ವಾವ್, ಹಾಂ ಚೆನ್ನಾಗಿದೆ,
A few moments later.
ನೋಡಿ ಗೈಸ್, ನನಗೆ ಅಂತ ತಗೊಟ್ಬಿಟ್ಟು ಅವರೇ ಆಟ ಆಡ್ತಾವ್ರೆ ನಂದ್ರಲ್ಲಿ.
ಚೆನ್ನಾಗೈತೆ ಒಂಥರ.
ಹಾಂ, ಅದಕ್ಕೆ ನಾನು ತಗೊಂಡಿದ್ದು, ನೀನು ತಗೋಬೇಕಾಗಿತ್ತು. ಎಲ್ಲ ಕಿತ್ತಾಕ್ಬೇಡ, ಆಮೇಲೆ ಶೆಲ್ ಖಾಲಿ ಆಗ್ಬಿಡುತ್ತೆ, ಹೊಸದು ಕೊಡಿಸ್ಬೇಕು ಆಮೇಲೆ ನೀನು ನನಗೆ.
ಆಯಿತು.
ಓಕೆ ಕೊಡು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ನಾನು ನಾಟು ಸಾಮಾನ ಎಲ್ಲರೂ ಮಾಡಿ ಮಾಡಿ ಹೆಂಗೆ ಮಾಡೋದು. ಹ್ಞೂ, ನಾನು ತೊಗೊಂಡಿರೋದು ಅದು ಹೊಸ ಆಟೋ ಸಾಮಾನು.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಯಾರೆಲ್ಲ ಈ ವಿಡಿಯೋ ಮೊದಲು ನೋಡ್ತಾ ಇದ್ದೀರೋ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ bye, love you all.
Tata tata, bye.